ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯಲ್ಲಿ ನಾವು 6ನೇ ತರಗತಿಯ ಭೌಗೋಳಶಾಸ್ತ್ರ ವಿಭಾಗದ 10ನೇ ಅಧ್ಯಾಯ ಗ್ಲೋಬ್ ಮತ್ತು ನಕಾಶೆಗಳು ಎಂಬ ಪಾಠವನ್ನು ತಿಳ್ಕೊಂಡಿದ್ವಿ. ಇವತ್ತಿನ 11ನೇ ವಿಡಿಯೋ, that is 11ನೇ ಅಧ್ಯಾಯ ಭೂಮಿಯ ಸ್ವರೂಪದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಭೂಮಿ ಅಂತ ಬಂದಾಗ ಭೂಮಿ ಮತ್ತು ಎತ್ತರವಾದ ಪ್ರದೇಶ ಇರ್ತದೆ. ವಿಶೇಷವಾಗಿ ಎತ್ತರದ ಪ್ರದೇಶಗಳನ್ನು ನಾವು ಪರ್ವತದ ಭಾಗದಲ್ಲಿ ನೋಡ್ತೀವಿ. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ನಾವು ಶಿಖರ ಅಂತ ಹೇಳ್ತೀವಿ. ಅದಕ್ಕೆ ನಾವು ಇಂಗ್ಲೀಷ್ ಒಳಗೆ ಪೀಕ್ ಅಂತ ಕೂಡ ಏನು ಕರಿತೀವಿ ಅಂತ ನಿಮ್ಗೆ ಗೊತ್ತಿದೆ. ಅದೇ ರೀತಿ ಈ ಶಿಖರವನ್ನು ಅಥವಾ ಶಿಖರವನ್ನು ಏನು ಪರ್ವತಗಳನ್ನು ಹೊಂದಿರ್ತಾವ ಅಂಥ ಸಾಲಿಗೆ ನಾವು ಪರ್ವತಗಳ ಸರಣಿ ಅಂತ ಹೇಳ್ತೇವೆ. ಅನೇಕ ಏನು ಪರ್ವತಗಳ ಸರಣಿಯನ್ನು ಹೊಂದಿರುವಂತಹ ಶಿಖರಗಳನ್ನು ಅಥವಾ ಪರ್ವತಗಳನ್ನು ನಾವು ಕಾಣ್ತೀವಿ. ಈಗ ಹಿಮಾಲಯ ಪರ್ವತ ಏನಿದೆಯಲ್ಲ, ಪರ್ವತಗಳ ಸರಣಿಯನ್ನು ಹೊಂದಿದೆ. That is wish Himalaya ಪರ್ವತ ಸರಣಿ ಅಂತ ಕೂಡ ಹೇಳ್ಬೋದು ನಾವು. ಆಲ್ಪ್ಸ್ ಅಂತ ಹೇಳ್ತೇವೆ, ಇದು ಯುರೋಪ್ ಖಂಡದೊಳಗೆ ಕಂಡು ಬರ್ತದೆ, ಇದು ಏಷ್ಯಾ ಖಂಡದೊಳಗೆ ಕಂಡು ಬರ್ತದೆ. ಇನ್ನು ಅದೇ ರೀತಿಯಾಗಿ ಆಂಡೀಸ್ ಪರ್ವತ ಸರಣಿ ಇದು ದಕ್ಷಿಣ ಅಮೇರಿಕದೊಳಗೆ ಕಂಡು ಬರ್ತದೆ. ಇನ್ನು ರಾಕಿ ಪರ್ವತ ಸರಣಿ ಇದು ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂತಹ ಪ್ರಮುಖ ಪರ್ವತ ಸರಣಿಗಳಾಗಿವೆ. ಇನ್ನು ಈ ಪರ್ವತ ಸರಣಿಗಳು ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಅಥವಾ ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣವಾಗ್ತವ. ಅವು ಸಾಮಾನ್ಯವಾಗಿ ಕಠಿಣ ಶಿಲೆಗಳಿಂದ ರಚನೆಯಾಗಿ ಮಾರ್ಪಡಲ್ಪಟ್ಟುವಂಥದ್ದು ಹೇಳ್ಬಹುದಾಗಿದೆ. ಮುಂದುವರೆದು ಅಪಲೇಷಿಯನ್ ಈ ಒಂದು ಪರ್ವತ ಏನಿದೆ ಉತ್ತರ ಅಮೇರಿಕದೊಳಗೆ ಕಂಡುಬರುವಂತಹದ್ದಾಗಿದೆ. ಅರಾವಳಿ ಪರ್ವತ ಸರಣಿಗಳು ಇವೆಲ್ಲ ಭಾರತದ ಒಂದು ಉತ್ತರ ಭಾಗದೊಳಗೆ ಕಂಡುಬರುವಂತಾಗಿದೆ. ಇನ್ನು ಅದೇ ರೀತಿ ಇವೆಲ್ಲ ಏನು ಪುರಾತನ ಪರ್ವತ ಸರಣಿಗಳಿಗೆ ಉದಾಹರಣೆ. ಒಂದು ಅಪಲೇಷಿಯನ್ ಉತ್ತರ ಅಮೇರಿಕಾ, ಇನ್ನೊಂದು ಭಾರತದ ಅರಾವಳಿ ಪರ್ವತ ಪ್ರದೇಶ. ಈ ಶಂಕಾಕೃತಿಯ ಪರ್ವತಗಳು ಏನದಾವಲ್ಲ ಮತ್ತು ಈ ಶಂಕಾಕೃತಿ ಪರ್ವತಗಳಿಗೆ ಉದಾಹರಣೆಗಳನ್ನು ತಿಳ್ಕೊಳ್ಳೋದಾದರೆ ಆಫ್ರಿಕಾದ ಕಿಲಿಮಂಜಾರೋ, ಜಪಾನಿನ ಫ್ಯೂಜಿಯಾಮ ಪ್ರಮುಖವಾಗಿವೆ. ಇನ್ನು ಪ್ರಸ್ಥಭೂಮಿ ವಿಧಗಳಂತ ಬಂದಾಗ ಅಂತರ್ಪರ್ವತ ಪ್ರಸ್ಥಭೂಮಿಗಳು ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರೆದಿರ್ತಾವ, ಇವುಗಳನ್ನು ನಾವು ಇಟ್ಕೊಳ್ಬೇಕಾಗ್ತದೆ. ಇನ್ನು ಅದೇ ರೀತಿ ಟಿಬೆಟ್ ಪ್ರಸ್ಥಭೂಮಿ ಇದು ಏಷ್ಯಾದೊಳಗೆ ಕಂಡು ಬರುವಂತಾಗಿದೆ. ಬೋಲ್ವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೇರಿಕಾದೊಳಗೆ ಕಂಡು ಬರುವಂತಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಅದೇ ರೀತಿಯಾಗಿ ಪರ್ವತ ಪಾದ ಪ್ರಸ್ಥಭೂಮಿಗಳು ಒಂದು ಕಡೆ ಪರ್ವತಗಳಿಂದ ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದ ಸುತ್ತುವರೆದಿರ್ತದ ಅಂತ ನಮಗೆ ಗೊತ್ತಿರಬೇಕು. ಉದಾಹರಣೆಗೆ ಪಟಗೋನಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೇರಿಕಾದೊಳಗೆ ಕಂಡುಬರುವಂತಹದ ಉದಾಹರಣೆ ಆಗಿವೆ. ಇನ್ನು ಖಂಡಾಂತರ ಪ್ರಸ್ಥಭೂಮಿಗಳು ಖಂಡಾಂತರ ಭಾಗದ ಮೇಲ್ಪತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾಗಿರ್ತವಂತ ಗೊತ್ತಿರಬೇಕು. ಉದಾಹರಣೆಗೆ ವಾಯು ದಕ್ಕನ್ ಪ್ರಸ್ಥಭೂಮಿ ಭಾರತದೊಳಗಡೆ ಇದು ಖಂಡಾಂತರ ಪ್ರಸ್ಥಭೂಮಿಗೆ ಉದಾಹರಣೆಯಾಗಿದೆ. ಅಂದರೆ ಈ ಭಾಗ ಒಂದು ಭೂಮಿಯ ಮೇಲಕ್ಕೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾಗಿದೆ ಅಂತ ಗೊತ್ತಿರಬೇಕು. ಇನ್ನು ಮರುಭೂಮಿಗಳನ್ನು ನೋಡೋದಾದರೆ ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣ ಆಗ್ತಾವ, ಇವು ನಮಗೆ ಗೊತ್ತಿರಬೇಕು. ಇನ್ನು ಮರುಭೂಮಿಗಳು ಹಗಲಿನ ವೇಳೆಯಲ್ಲಿ ಅತಿ ಶಾಖದಿಂದಲೂ ರಾತ್ರಿ ವೇಳೆಯಲ್ಲಿ ಅತಿ ಶೀತವಾಗಿರ್ತಾವ ಅಂತ ನಮಗೆ ಗೊತ್ತಿರ್ತದೆ. ಕನಿಷ್ಠ ಪ್ರಮಾಣದ ಮಳೆಯನ್ನು ಪಡಿತಾವ, ಅವುಗಳು ಪ್ರಮುಖವಾಗಿ ಶುಷ್ಕವಾಗಿರ್ತಾವ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರೆ ಅತಿ ಏನಾಗಿರ್ತದೆ, ಹಾಟ್ ಆಗಿರ್ತಾವ ಅಂತ ಹೇಳ್ಬೋದು. ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳಲ್ಲಿ ಹೊರತುಪಡಿಸಿ ಉಳಿದೆಲ್ಲ ಖಂಡಗಳಲ್ಲಿ ನಾವು ಸಾಮಾನ್ಯವಾಗಿ ಮರುಭೂಮಿಗಳನ್ನು ಕಾಣ್ತೇವೆ. ಬಟ್ ಅಲ್ಲಿ ಕಡಿಮೆ ಇದಾವ. ಅಲ್ಲಿ ಕಾಣೋದಾದರೆ ನಾವು ಕೋಲ್ಡ್ ಡೆಸರ್ಟನ್ನು ಕಾಣ್ತೀವಿ, ಅಂದರೆ ಐಸ್ ಡೆಸರ್ಟ್ ಹೇಳ್ತೀವಲ್ಲ ಅದನ್ನು ಕಾಣ್ತೇವೆ. ಇನ್ನು ಸಹರಾ ಮರುಭೂಮಿ ಪ್ರಪಂಚದೊಳಗಡೆ ವಿಶಾಲವಾದಂತಹ ಮರುಭೂಮಿ ಅಂತ ಹೇಳ್ತೇವೆ ನಾವು. ವೆರಿ ವೆರಿ ಹಾಟ್ ಆಗಿರ್ತದೆ ಇಲ್ಲಿ. ಇನ್ನು ಕೆಲವು ಮರುಭೂಮಿಗಳ ನಡುವೆ ಒಯಾಸಿಸ್ ಇರ್ತದೆ. ಅವು ಒಯಾಸಿಸ್ ಏನು ಮಾಡ್ತಾವಂತಂದ್ರೆ ಹೆಂಗೆ ಬರ್ತಾವ, ಮರುಭೂಮಿ ಒಂದು ಭಾಗದೊಳಗಡೆ ಅಂತರ್ಜಲ ಚಿಲುಮೆಯ ರೂಪದೊಳಗೆ ಹೊರ ಬರ್ತದ, ಅದನ್ನು ಒಯಾಸಿಸ್ ಅಂತ ಕರಿತೀವಿ. ಅಲ್ಲಿ ಸಸ್ಯಗಳು ಬೆಳೀತಾವ ಮತ್ತು ಮಾನವನ ವಸತಿಗಳು ಕೂಡ ಬೆಳವಣಿಗೆಗೆ ಒಯಾಸಿಸ್ ಇದೇನಿದೆಯಲ್ಲ ಅದನ್ನು ನೆರವಾಗ್ತದೆ. ಅಂದರೆ ಒಂದು ಮರುಭೂಮಿ ಸುತ್ತಲೂ ಹರಡಿದೆ. ಓಕೆ, ಇದು ಮರುಭೂಮಿ ಅಂತ ತಿಳ್ಕೊಳ್ರಿ. ಮರುಭೂಮಿಯ ಒಂದು ಕೆಲವೊಂದಿಷ್ಟು ಭಾಗದೊಳಗೆ ಓಕೆ ಇಲ್ಲಿ ಏನಿದೆ, ನೀರಿದೆ ಅಂತ ತಿಳ್ಕೊರಿ. ಇದಕ್ಕೆ ನಾವು ಒಯಾಸಿಸ್ ಭಾಗ ಅಂತ ಹೇಳ್ತೀವಿ. ಈ ಸುತ್ತಲೂ ಇಲ್ಲಿ ಖರ್ಜೂರ, ತೆಂಗು ಅಂತ ಮತ್ತು ಸಸ್ಯಗಳು ಬೆಳ್ಕೊಂಡಿರ್ತದೆ. ಇಲ್ಲಿ ಮಾನವನ ವಸತಿಗಳನ್ನು ನಾವಿಲ್ಲಿ ಏನು ಮಾಡ್ಬೋದು, ಕಾಣ್ಬೋದಾಗಿದೆ. ಸೊ ಈ ರೀತಿಯಾಗಿ ಒಯಾಸಿಸ್ನ ಭಾಗವನ್ನು ಕೂಡ ನಾವು ಕಾಣ್ತೀವಿ. ಅರ್ಥ ಆಯ್ತಾ? ಇನ್ನು ದ್ವೀಪಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ದ್ವೀಪ ಅಂದರೆ ಸಾಗರ ಅಥವಾ ಸಮುದ್ರ ಅಥವಾ ಸರೋವರ, ನದಿಗಳ ನೀರಿನಿಂದ ಆವರಿಸಿದ ಒಂದು ಭೂಭಾಗ ಅಂತ ಹೇಳ್ತೀವಿ ನಾವು. ಉದಾಹರಣೆಗೆ ಈಗ ಏನಿದೆ, ಇದು ಒಂದು ಏನು ಒಂದು ಸಮುದ್ರ ಇದೆ ಅಥವಾ ಒಂದು ಸಾಗರ ಇದೆ ಅಂತ ತಿಳ್ಕೊರಿ, ಅಥವಾ ಒಂದು ನದಿ ಇದೆ. ಸುತ್ತಲೂ ಇಲ್ಲಿ ಏನಿದೆ, ಓಕೆ, ಇಲ್ಲಿ ಭೂಪ್ರದೇಶವಿದೆ, ನಡುವೆ ಏನಿದೆ, ಇದೇನಿದೆ ಇಲ್ಲಿ, ಓಕೆ, ಇಲ್ಲಿ ಭೂಭಾಗ ಇದೆ ಅಂತ ತಿಳ್ಕೊರಿ. ಈ ಭೂಭಾಗ ಇರೋ ಪ್ರದೇಶ ಮತ್ತೆ ಇಲ್ಲಿ ನೀರಿದೆ, ಸುತ್ತಲೂ ನೀರಿದೆ. ಈ ಒಂದು ಭಾಗಕ್ಕೆ ನಾವು ದ್ವೀಪ, ಇಂಗ್ಲೀಷಲ್ಲಿ ಐಲ್ಯಾಂಡ್ ಅಂತ ಹೇಳ್ತೀವಿ. ಓಕೆ, ಇಂಗ್ಲೀಷಲ್ಲಿ ಐಲ್ಯಾಂಡ್ ಅಂತ ಹೇಳ್ತೀವಿ. ಇನ್ನು ಒಂದು ವಿಧವಾದ ಭೂ ಸ್ವರೂಪ ಅಂದರೆ ಅದು ಚಿಕ್ಕ ದ್ವೀಪಗಳಿಗೆ ನಾವೇ ಹೇಳ್ತೀವಿ ಐಲೆಟ್ಸ್ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಎಸ್ ಸೈಲೆಂಟ್ ಆಗ್ತದೆ, ಐಲೆಟ್ಸ್ ಅಂತ ಹೇಳ್ಬೋದಾಗಿದೆ. ಇನ್ನು ಅದೇ ರೀತಿ ಭೌಗೋಳಿಕ ಅಥವಾ ನದಿ ಮತ್ತು ಸರೋವರ ನಡುವಿನ ದ್ವೀಪಗಳಿಗೆ ನಡುಗಡ್ಡೆ ಅಂತ ಹೇಳ್ತೀವಿ. ಓಕೆ, ನದಿ ಅಥವಾ ಸರೋವರ ನಡುವೆ ಏನು ದ್ವೀಪ ಇರ್ತಾವಲ್ಲ ಅವುಗಳಿಗೆ ನಡುಗಡ್ಡೆಗಳು ಅಂತ ಕೂಡ ಸಮ್ಟೈಮ್ಸ್ ಹೇಳ್ತಾರೆ. ಇನ್ನು ಭೌಗೋಳಿಕ ದೃಷ್ಟಿಯಲ್ಲಿ ದ್ವೀಪಗಳನ್ನು ಗುಂಪನ್ನು ನಾವು ದ್ವೀಪ ಸಮೂಹ ಅಥವಾ ಅದಕ್ಕೆ ನಾವು ಏನು ಆರ್ಕಿಪೆಲಗೋ ಅಂತ ಹೇಳ್ತೀವಿ. ಆರ್ಕಿಪೆಲಗೋ. ಈಗ ಆರ್ಕಿಪೆಲಗೋ ಅಂತಂದ್ರೆ ಈಗ ಒಂದು ದ್ವೀಪ, ಒಂದು ದ್ವೀಪ, ಒಂದು ದ್ವೀಪ, ಒಂದು ದ್ವೀಪ, ಒಂದು ದ್ವೀಪ ಅಂದ್ರೆ ಬಹಳಷ್ಟು ದ್ವೀಪಗಳು ಕೂಡಿಸಿ ಒಂದೊಂದು ದ್ವೀಪಕ್ಕೆ ನಾವು ಅದಕ್ಕೆ ಆರ್ಕಿಪೆಲಗೋ ಅಂತ ಹೇಳ್ತೀವಿ. ಈ ಟಿಯರ್ ಡೆಲ್ಫಿಗೋ ಅನ್ನೋದು ಒಂದು archipelago, it is in Indonesia ಕಂಡು ಬರ್ತದೆ. ಇದನ್ನು ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಇನ್ನು ಅದೇ ರೀತಿಯಾಗಿ ದ್ವೀಪದ ವಿಧಗಳನ್ನು ಕಾಣೋದಾದರೆ ಖಂಡಾಂತರ ದ್ವೀಪಗಳು ಕಂಡು ಬರ್ತಾವ ಮತ್ತು ಸಾಗರಿಕ ದ್ವೀಪಗಳು ಕಂಡು ಬರ್ತಾವ. ಖಂಡಾಂತರ ದ್ವೀಪಗಳು ಖಂಡದ ಒಂದು ಏನು ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡಿರ್ತಾವ, ಅದಕ್ಕೆ ನಾವು ಗ್ರೀನ್ಲ್ಯಾಂಡ್, ಐಲ್ಯಾಂಡ್ ಅಂತ ಹೇಳ್ತೀವಿ. ಸಾಗರಿಕ ದ್ವೀಪಗಳು ಅಂತಂದ್ರೆ ಸಾಗರದ ಒಳಗಡೆನೆ ಏನಾಗಿರ್ತದೆ, ಅಲ್ಲಿ ಹುಟ್ಕೊಂಡಿರ್ತಾವ. ಅರ್ಥ ಆಯ್ತು ಅನ್ಕೊಳ್ತಾ ಇದ್ದೀನಿ ನಾನು. ಖಂಡದಿಂದ ಬೇರ್ಪಟ್ಟಿರೋದಕ್ಕೆ ನಾವು ಖಂಡಾಂತರ ದ್ವೀಪಗಳು ಅಂತ ಹೇಳ್ತೀವಿ. ಸಾಗರದಿಂದ ಏನು ಒಳಗಡೆ ಇರ್ತಾವಲ್ಲ ಸಾಗರಿಕ ದ್ವೀಪಗಳು ಅಂತ ಹೇಳ್ತೀವಿ. ಈ ಸಾಗರ ದ್ವೀಪಗಳಿಗೆ ಉದಾಹರಣೆ ಅಂತಂದ್ರೆ ಈ ಜ್ವಾಲಾಮುಖಿ ಸಂಚಯ ವಸ್ತು ಸಂಚಯದಿಂದ ಸಾಗರ ಮಧ್ಯೆ ನಿರ್ಮಾಣ ಆಗಿರ್ತವೆ. ಉದಾಹರಣೆಗೆ ಈಗ ಇಂಡೋನೇಷ್ಯಾ ಅಂತ ತಿಳ್ಕೊ. Indonesia, Sumatra, Bali, okay, Java ಏನಿದಾವಲ್ಲ ಇವು ಸಾಗರಿಕ ದ್ವೀಪಗಳು, ಸಾಗರದ ಒಳಗಡೆ ನಿರ್ಮಾಣ ಆಗಿದ್ದಾವೆ. ಸೊ ಹೀಗಾಗಿ ಅವನ್ನು ಸಾಗರಿಕ ದ್ವೀಪಗಳು ಅಂತ ಹೇಳ್ತೇವೆ. ಇನ್ನು ಹವಳದ ಹುಳುಗಳಿಂದ ಕಟ್ಟಲ್ಪಟ್ಟ ದಿನ್ನೆಗಳನ್ನು ನಾವು ಹವಳದ ದ್ವೀಪಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಲಕ್ಷದ್ವೀಪ ಭಾರತದೊಳಗೆ ಕಂಡು ಬರ್ತದೆ, ಅದಕ್ಕೆ ನಾವು ಹವಳದ ದ್ವೀಪಗಳಂತ ಕೂಡ ಕರಿತೇವೆ. ಇನ್ನು ಅಂಡಮಾನ್ ನಿಕೋಬಾರ್ ಹಾಗೂ ಲಕ್ಷದ್ವೀಪ ಭಾರತದ ಪ್ರಮುಖ ದ್ವೀಪಗಳಾಗ್ಯಾವ. ಕರ್ನಾಟಕ ತೀರದೊಳಗೆ ಕೂಡ ಕೆಲವೊಂದಿಷ್ಟು ದ್ವೀಪಗಳಿದಾವ. ಸೆಂಟ್ ಮೇರಿಸ್ ದ್ವೀಪ ಇದು ಕೋಕೋನಟ್ ದ್ವೀಪ ಅಂತ ಕೂಡ ಪ್ರಸಿದ್ಧವಾಗಿದೆ. ಹಾಗಾದರೆ ಈ ಸೆಂಟ್ ಮೇರಿಸ್ ದ್ವೀಪ ಕರ್ನಾಟಕದ ಯಾವ ಒಂದು ಜಿಲ್ಲೆಯಲ್ಲಿ ಬರ್ತದೆ ಅಂತಂದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ. ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಅದೇ ರೀತಿಯಾಗಿ ಪ್ರಪಂಚದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಶಿಖರ ಅಂತ ನಿಮ್ಗೆ ಗೊತ್ತಿದೆ. ಆಫ್ರಿಕಾದ ಪ್ರಸ್ಥಭೂಮಿಯ ಚಿನ್ನ ವಜ್ರದ ಗಣಿಗೆ ಪ್ರಸಿದ್ಧಿಯಾಗಿದೆ, ಗೊತ್ತಿದೆ. ಇನ್ನು ಗಂಗಾ ನದಿ ಮುಖಜ ಭೂಮಿ ಪ್ರಪಂಚದಲ್ಲಿ ದೊಡ್ಡದಾಗಿದೆ, ಇದನ್ನು ಸುಂದರ್ಬನ್ ನದಿ ಮುಖಜ ಭೂಮಿ ಅಂತ ಕೂಡ ಹೇಳಲಾಗ್ತದೆ. ಇನ್ನು ಕೆಲವೊಂದಿಷ್ಟು ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನು ಕರೀತಾರೆ. ಆಫ್ರಿಕಾದೊಳಗೆ ಸಮಶೀತೋಷ್ಣ ಹುಲ್ಲುಗಾವಲನ್ನು ಸೇಫ್ಟಿ ಅಂತ ಕರೀತಾರೆ. ಉತ್ತರ ಅಮೇರಿಕಾದೊಳಗೆ ಇದನ್ನೇ ಪ್ರೈರಿ ಅಂತ ಕರೀತಾರೆ. ದಕ್ಷಿಣ ಅಮೇರಿಕಾದೊಳಗೆ ಇದನ್ನು ಪಂಪಾಸ್ ಅಂತ ಕರೀತಾರೆ. ಆಸ್ಟ್ರೇಲಿಯಾದೊಳಗಡೆ ಇದನ್ನು ಡೌನ್ಸ್ ಅಂತ ಕರೀತಾರೆ. ದಕ್ಷಿಣ ಆಫ್ರಿಕಾದೊಳಗೆ ಇದನ್ನು ವೇಲ್ಸ್ ಅಂತ ಕರೀತಾರೆ. ಇವು ಹುಲ್ಲುಗಾವಲುಗಳ ಹೆಸರುಗಳು ನಿಮ್ಗೆ ಗೊತ್ತಿರಬೇಕು. ಮ್ಯಾಚ್ the following ಒಳಗಡೆ ಪ್ರಶ್ನೆ ಬರುವಂಥ ಸಂದರ್ಭ ಬರ್ತದೆ. ಒಂದು ಕಡೆ ದೇಶದ ಹೆಸರು, ಇನ್ನೊಂದು ಕಡೆ ಹುಲ್ಲುಗಾವಲ ಹೆಸರು ಕೊಟ್ಟು ಹೊಂದಿಸಿ ಬರೆಯಿರಿ ಅಂತಂದು ಪ್ರಶ್ನೆಯನ್ನು ಕೇಳುವಂಥ ಸಂದರ್ಭ ಇರ್ತದೆ. ಇದನ್ನು ನೀವು ನೆನಪಿಟ್ಕೊಳ್ಬೇಕಾಗ್ತದೆ. ಇನ್ನು ವಾಯು ಭಾಗದೊಳಗೆ ಥಾರ್ ಮರುಭೂಮಿ ಕಂಡು ಬರ್ತದೆ ಭಾರತದೊಳಗೆ, ಇದು ನಿಮಗೆ ಗೊತ್ತಿದೆ. ಇನ್ನು ಮುಂದುವರೆದು I think ಎಲ್ಲ ನಾನು ಮಾಹಿತಿಯನ್ನು ಈ ಒಂದು ಪಾಠದೊಳಗಡೆ ವಿಶೇಷವಾಗಿ ಈ ಒಂದು ಪಾಠದೊಳಗೆ ನಾನು ಕವರ್ ಮಾಡಿದ್ದೇನೆ ಅಂದ್ಕೊಳ್ತಾ ಇದ್ದೇನೆ. ಮತ್ತು ಭೂಮಿಯ ಸ್ವರೂಪದ ಮುಖಾಂತರ ಜೊತೆಗೆ ಮುಂದಿನ ಪಾಠ ಅದು ಎರಡನೇ ಭಾಗ ಎರಡನ್ನು ನಾವು ವಿಚಾರ ಮಾಡ್ತಾ ಹೋಗೋಣ. ಅಂತಂದರೆ 6ನೇ ತರಗತಿಯ ಭಾಗ 2 ಅಧ್ಯಾಯ 12 ಉತ್ತರ ಭಾರತ ಪ್ರಾಚೀನ ರಾಜಮನೆತನಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ Edu creativity ಗೆ ಭೇಟಿ ಕೊಡ್ತಾ ಇದ್ರ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ, ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಅವ್ರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಮತ್ತೆ ಮುಂದಿನ ಭೇಟಿಯವರು. ನಮಸ್ಕಾರ, ಬಾಯ್.